ನನ್ನ ವಿಡಿಯೋ ನೋಡುತ್ತಿರುವ ಆತ್ಮೀಯರಿಗೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಆತ್ಮೀಯರೇ, ಈ ವಿಡಿಯೋದಲ್ಲಿ ನಾನು ಹೇಳುತ್ತಿರುವ ಕಥೆಯು ಪ್ರತಿಯೊಬ್ಬ ವ್ಯಕ್ತಿಯನ್ನು ಅಳಿಸುತ್ತದೆ. ಇದನ್ನು ಕೇಳಿದವರ ಕಣ್ಣಲ್ಲಿ ಖಂಡಿತ ನೀರು ಬರಲೇಬೇಕು. ನನ್ನನ್ನು ದಯವಿಟ್ಟು ಕ್ಷಮಿಸಬೇಕು, ಏಕೆಂದರೆ ನನ್ನ ಆತ್ಮೀಯರನ್ನು ಈ ದಿನ ನಾನು ಅಳಿಸುತ್ತಿರುವೆನು. ಈ ಕಥೆಯಿಂದ ಒಂದು ಮಹತ್ತರವಾದ ಸಂದೇಶ ತಿಳಿಯಬಹುದು. ಹಾಗಾದರೆ ಬನ್ನಿ, ಈ ಕಥೆಯನ್ನು ನಾವು ನೋಡೋಣ. ಒಂದೂರಲ್ಲಿ ತಾಯಿ ಮತ್ತು ಮಗ ವಾಸವಾಗಿದ್ದರು. ತಂದೆ ತೀರಿಕೊಂಡಿದ್ದಕ್ಕಾಗಿ ಮಗನ ಜವಾಬ್ದಾರಿ ತಾಯಿಯ ಮೇಲೆ ಬಿದ್ದಿತ್ತು. ತಾಯಿ ಕೂಲಿ ಕೆಲಸ ಮಾಡಿ ಮಗನನ್ನು ಸಾಕುತ್ತಿದ್ದಳು. ತಾಯಿ ಮಗ ಬಹಳ ಸಂತೋಷದಿಂದ ಇರುತ್ತಿದ್ದರು. ತಾಯಿಗೆ ಒಂದು ಕಣ್ಣು ಇರಲಿಲ್ಲ. ಕ್ರಮೇಣ ಮಗು ದೊಡ್ಡದಾಗುತ್ತಾ ಹೋಗಿ ಪ್ರಾಥಮಿಕ ಶಾಲೆಯಿಂದ ಪ್ರೌಢಶಾಲೆಗೆ ಹೋಗಲು ಪ್ರಾರಂಭಿಸುತ್ತದೆ. ಆಗ ಮಗು ತನ್ನ ತಾಯಿಗೆ ಒಂದು ಕಣ್ಣು ಇರದೇ ಇದ್ದುದರಿಂದ ಅವಳು ಸುಂದರವಾಗಿ ಕಾಣುತ್ತಿಲ್ಲ ಎಂದು ಪದೇ ಪದೇ ತನ್ನ ತಾಯಿಗೆ ಹೇಳುತ್ತದೆ. ತಾಯಿ ಮಗು ಅನ್ನುವುದನ್ನು ಸಹಿಸಿಕೊಂಡು ಮಗನಿಗೆ ಬೇಕಾದ ಎಲ್ಲ ಸವಲತ್ತುಗಳನ್ನು ಕಷ್ಟಪಟ್ಟು ಒದಗಿಸುತ್ತಿದ್ದಳು. ದಿನ ಕಳೆದಂತೆ ಮಗನಿಗೆ ತಾಯಿಯ ಬಗ್ಗೆ ಅಸಹ್ಯ ಎನಿಸಹತ್ತಿತು. ಕೇವಲ ಕಣ್ಣು ಇರದೇ ಇರುವುದರಿಂದ ಮಗು ತಾಯಿಯನ್ನು ತಿರಸ್ಕಾರ ಮಾಡುತ್ತಿತ್ತು. ಇದು ದಿನೇ ದಿನೇ ಹೆಚ್ಚಾಗತೊಡಗಿತು. ಒಂದು ದಿನ ಮಗನು ಜಗಳವಾಡಿ ಊಟ ಮಾಡದೆ ಶಾಲೆಗೆ ಹೋದದ್ದರಿಂದ ತಾಯಿ ಮಗನು ಉಪವಾಸದಿಂದ ಇರಬಾರದು ಎಂದು ಆಹಾರ ತಯಾರಿಸಿ ಊಟದ ಡಬ್ಬಿಯನ್ನು ತೆಗೆದುಕೊಂಡು ಶಾಲೆಗೆ ಹೋದಳು. ಮಗನು ತಾಯಿಗೆ ಶಾಲೆ ಬ ಬಂದದ್ದನ್ನು ಕಂಡು ಸಿಟ್ಟಿಗೆದ್ದು ಅಲ್ಲಿಯೇ ಬೈಯಲು ಪ್ರಾರಂಭಿಸಿದ. ತಾಯಿ ಇದನ್ನು ಸಹಿಸಿಕೊಂಡಳು. ಮನೆಗೆ ಬಂದು ಮತ್ತಷ್ಟು ಜಗಳ ಮಾಡಿದ. ಎಷ್ಟಾದರೂ ತಾಯಿ ಅಲ್ವಾ, ತನ್ನ ಕರ್ತವ್ಯ ಮಾಡುವುದರಲ್ಲಿ ಯಾವುದೇ ಕೊರತೆ ಮಾಡಲಿಲ್ಲ. ದಿನ ಕಳೆದವು, ವರ್ಷ ಉರುಳಿದವು. ಮಗ ದೊಡ್ಡವನಾಗಿ ಮದುವೆ ಸಹ ಮಾಡಿಕೊಂಡ. ಆದರೆ ತನ್ನ ಹಳ್ಳಿ ಬಿಟ್ಟು ಬೇರೆ ಊರಿಗೆ ಬಂದು ಹೆಂಡತಿಯ ಜೊತೆ ಸುಖವಾಗಿ ಸಂಸಾರ ಮಾಡಲು ಪ್ರಾರಂಭಿಸಿದ. ತಾಯಿಯ ಕಡೆ ಗಮನ ಹರಿಸಲಿಲ್ಲ. ತಾಯಿಯು ಒಂಟಿಯಾಗಿ ಜೀವನ ಕಳೆಯುತ್ತಿದ್ದಳು. ತನ್ನ ಮಗ ಸುಖವಾಗಿದ್ದರೆ ಸಾಕು ಎನ್ನುವ ಒಂದು ಆಸೆ ಬಯಕೆ ಅವಳಲ್ಲಿತ್ತು. ಹೀಗಾಗಿ ಮಗನಿಗೆ ಅವಳು ಯಾವುದೇ ರೀತಿಯಿಂದ ತೊಂದರೆ ಕೊಡಲಿಲ್ಲ. ಒಂದು ದಿನ ಮಗನು ತನ್ನ ನೌಕರಿ ಮುಗಿಸಿಕೊಂಡು ಮನೆಗೆ ಬಂದ. ಹೆಂಡತಿ ಅವನ ಕೈಗೆ ಒಂದು ಪತ್ರವನ್ನು ಕೊಟ್ಟಳು. ಹೇಳಿದಳು, ನಿಮ್ಮ ತಾಯಿ ತೀರಿಕೊಂಡಿದ್ದಾರೆ ಎಂದು. ಆಗಲೂ ಸಹ ಅವನು ಕರಗಲಿಲ್ಲ. ಹೆಂಡತಿಗೆ ಹೇಳುತ್ತಾನೆ, ಜೀವನ ಪೂರ್ತಿ ನಾನು ಅವಳ ಸಲುವಾಗಿ ಅವಮಾನ ಅನುಭವಿಸಿದ್ದೇನೆ ಎಂದು. ಆಗ ಹೆಂಡತಿ ಹೇಳುತ್ತಾಳೆ, ಪತ್ರವನ್ನಾದರೂ ಓದಿ ಎಂದು. ಅವಳ ಒತ್ತಾಯಕ್ಕೆ ಪತ್ರ ಓದಲು ಪ್ರಾರಂಭಿಸಿದ.
ಪತ್ರದಲ್ಲಿ, ನನ್ನ ಪ್ರೀತಿಯ ಪುತ್ರನಿಗೆ ನನ್ನ ಆಶೀರ್ವಾದಗಳು. ನೀನು ಸದಾ ಸುಖ ಸಂತೋಷದಿಂದ ಇರು. ಇದೇ ನನ್ನ ಕೊನೆಯ ಆಸೆ. ಆದರೆ ನಾನು ನಿನಗೆ ಒಂದು ಸತ್ಯ ಹೇಳಬೇಕಾಗಿದೆ. ಅದಕ್ಕಾಗಿ ಈ ಪತ್ರ ಬರೆದಿರುವೆನು. ನೀನು ಈ ಪತ್ರ ಓದುವುದಕ್ಕಿಂತ ಮುಂಚೆ, ಆತ್ಮೀಯರೇ, ದಯವಿಟ್ಟು ಕ್ಷಮಿಸಬೇಕು. ಈ ಒಂದು ಕತೆ ನನಗೆ ಹೇಳಲು ನನ್ನ ಗಂಟಲು ಉಬ್ಬುತ್ತಿದೆ, ಮನಸ್ಸಿಗೆ ಬಹಳಷ್ಟು ನೋವಾಗುತ್ತಿದೆ. ತಮಗೆ ಒಂದು ಸಂದೇಶ ಕೊಡಬೇಕಾಗಿದೆ, ಆದ್ದರಿಂದ ಇದನ್ನು ನಾನು ಮುಂದುವರಿಸುತ್ತೇನೆ. ನೀನು ಈ ಪತ್ರ ಓದುವುದಕ್ಕಿಂತ ಮುಂಚೆ ನನ್ನ ಪ್ರಾಣ ಪಕ್ಷಿ ಹಾರಿ ಹೋಗಿರುತ್ತದೆ. ಚಿಂತೆ ಮಾಡಬೇಡ. ನಿನ್ನ ಸುಖ ಸಂತೋಷವೇ ನನ್ನ ಸುಖ. ನಿನ್ನ ಸುಖಕ್ಕಾಗಿ ನೀನು ನನಗೆ ಮಾಡಿದ ತಿರಸ್ಕಾರ ನಾನು ಸಹಿಸಿಕೊಂಡಿದ್ದೇನೆ. ನನಗೆ ಬೇಸರ ಇಲ್ಲ. ಮಗನೇ, ನೀನು ಚಿಕ್ಕವನಿರುವಾಗ ಆಡುತ್ತಿರುವಾಗ ಮೇಲಿನಿಂದ ಬಿದ್ದು ನಿನ್ನ ಒಂದು ಕಣ್ಣು ಹಾಳಾಗಿತ್ತು. ನಾನು ವೈದ್ಯರ ಹತ್ತಿರ ಕರೆದುಕೊಂಡು ಹೋದಾಗ ವೈದ್ಯರು ಇವನ ಕಣ್ಣು ಬರಲು ಸಾಧ್ಯವಿಲ್ಲ ಎಂದರು. ನಾನು ವೈದ್ಯರಿಗೆ ಪರಿಪರಿಯಾಗಿ ಬೇಡಿಕೊಂಡಾಗ ವೈದ್ಯರು ಕಣ್ಣಿನ ವೈದ್ಯರನ್ನು ಕರೆಯಿಸಿ ಚರ್ಚೆ ಮಾಡಿದರು. ಆಗ ಕಣ್ಣಿನ ವೈದ್ಯರು ಹೇಳಿದರು, ಯಾರಾದರೂ ಕಣ್ಣನ್ನು ದಾನವಾಗಿ ಕೊಟ್ಟರೆ ಇವನ ಕಣ್ಣು ಬರುತ್ತದೆ ಎಂದು. ಆಗ ನಾನು ನನ್ನ ಕಣ್ಣನ್ನು ನೀಡಿದೆ. ಅದಕ್ಕಾಗಿ ಸುಂದರಳಾಗಿದ್ದ ನಾನು ಕುರೂಪಿಯಾದೆ. ನೀನು ಪ್ರಪಂಚವನ್ನು ನೋಡುತ್ತಿರುವುದು ನನ್ನ ಕಣ್ಣಿನಿಂದ ಎಂದಾಗ ಮಗನು ಅಲ್ಲಿಯೇ ಕುಸಿದು ಬಿದ್ದ. ಹೆಂಡತಿ ಯಾಕೆ ಅಂತ ನೋಡಿದಾಗ ಅವನು ಜೋರಾಗಿ ಅಳಲು ಪ್ರಾರಂಭಿಸಿದ್ದ. ಆದರೆ ಪರಿಸ್ಥಿತಿ ಕೈಮೀರಿ ಹೋಗಿತ್ತು. ತಾಯಿಯನ್ನ ಪ್ರೀತಿಯಿಂದ ಮಾತನಾಡಲು ಹಂಬಲಿಸಿದ್ದ. ಅವಳಿಗೆ ತಾನು ನೀಡಿದ ಕಷ್ಟವನ್ನು ನೆನೆದು ದುಃಖಿಸಲು ಪ್ರಾರಂಭಿಸಿದ. ಪ್ರತಿ ಕ್ಷಣ ಅವನು ಮಾಡಿದ ಅವಮಾನ ತನ್ನ ತಾಯಿ ಹೇಗೆ ಸಹಿಸಿದಳು, ಅವಳು ನನಗಾಗಿ ಕುರೂಪಿಯಾದಳು, ಇದನ್ನು ನಾನು ಅರ್ಥ ಮಾಡಿಕೊಳ್ಳದೆ ಹೋದೆ. ಒಂದು ದಿನವಾದರೂ ನಾನು ಅವಳಿಗೆ ನಿನ್ನ ಕಣ್ಣು ಏಕೆ ಹೀಗಾಗಿದೆ, ಏಕೆ ಹೋಗಿದೆ ಅಂತ ಸಹ ಕೇಳಲಿಲ್ಲ. ಒಂದು ವೇಳೆ ಕೇಳಿದ್ದರೆ ನನಗೆ ಗೊತ್ತಾಗುತ್ತಿತ್ತು. ಆ ಕೆಲಸ ಮಾಡದ ಮಾನವೀಯತೆ ಮರೆತ ಮೂರ್ಖನಾಗಿ ಬಿಟ್ಟೆ ನಾನು. ಆ ಜೀವ ನನಗಾಗಿ ಕೊನೆ ಕಾಲದಲ್ಲಿ ಎಷ್ಟು ಹಂಬಲಿಸಿರಬಹುದು ಎಂದು ಒದ್ದಾಡಲು ಪ್ರಾರಂಭಿಸಿದ. ಆದರೆ ಕಾಲ ಮಿಂಚಿ ಹೋಗಿತ್ತು. ಏನೂ ಮಾಡುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಪಶ್ಚಾತ್ತಾಪ ಒಂದೇ ಉಳಿದಿತ್ತು. ಆತ್ಮೀಯರೇ, ಇದು ಮನ ಕಲಕುವ ಕಥೆಯಲ್ವಾ? ತಾಯಿಯ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆನೇ. ಗರ್ಭದಲ್ಲೇ ಗುಡಿ ಕಟ್ಟಿ, ರಕ್ತದಲ್ಲೇ ಅಭಿಷೇಕ ಮಾಡಿ, ಕರುಳನ್ನೇ ಹಾರ ಮಾಡಿ, ಒಂಬತ್ತು ತಿಂಗಳು ಹೊಟ್ಟೆಯಲ್ಲಿಟ್ಟು ಪೂಜಿಸಿ ಕಾಪಾಡುವ ದೇವತೆಯೇ ತಾಯಿ. ಪ್ರತಿಯೊಬ್ಬ ತಾಯಿಯು ಮಗುವನ್ನು ನವಮಾಸ ತನ್ನ ಗರ್ಭದಲ್ಲಿ ಇಟ್ಟುಕೊಂಡು ನಮ್ಮನ್ನು ಭೂಮಿಗೆ ತರುವಾಗ ಅವಳು ಪಡುವ ನೋವು ಅಷ್ಟಿಷ್ಟಲ್ಲ. ಒಂದು ಹೆಣ್ಣಿಗೆ ಮಾತ್ರ ಈ ನೋವಿನ ಅರ್ಥವಾಗುತ್ತದೆ. ಅಮ್ಮ ನೀಡುವ ಪ್ರೀತಿ ಸ್ವರ್ಗಕ್ಕಿಂತಲೂ ಮಿಗಿಲು.
ಅವಳು ತಾನು ಉಪವಾಸವಿದ್ದರೂ ತನ್ನ ಮಕ್ಕಳು ನೋವನ್ನು ಪಡಬಾರದು, ಹಸಿವೆಯಿಂದ ಇರಬಾರದು ಎಂದು ಬಯಸುವ ತ್ಯಾಗ ಮನೋಭಾವ ಅಮ್ಮನಿಗೆ ಬಿಟ್ಟರೆ ಯಾರಿಗೂ ಬರುವುದಿಲ್ಲ. ಆತ್ಮೀಯರೇ, ತಾವುಗಳ ಸಹ ಕಥೆಯಲ್ಲಿ ಬರುವಂತೆ ಕಳೆದುಕೊಂಡು ಹುಡುಕಾಡಬೇಡಿ. ಇದು ನನ್ನ ಕಳಕಳಿಯ ವಿನಂತಿ. ಅವರು ಜೀವಂತ ಇರುವಾಗಲೇ ಅವರಿಗೆ ಗೌರವ ಮರ್ಯಾದೆ ಕೊಡಿ. ವಯಸ್ಸಾಗಿದೆ ಎಂದು ಅವರಿಗೆ ಮನನೋಯುವಂತೆ ಬೈಯಬೇಡಿ. ವಯಸ್ಸಾದ ನಂತರ ಅವರು ತಮ್ಮಿಂದ ಬಯಸುವುದು ಕೇವಲ ಎರಡು ಪ್ರೀತಿಯ ಮಾತುಗಳನ್ನು ಮಾತ್ರ. ವಯಸ್ಸಾದ ನಂತರ ತಂದೆ ತಾಯಿಗಳು ಮಕ್ಕಳಂತೆ ವರ್ತನೆ ಮಾಡುತ್ತಾರೆ. ಅದನ್ನು ಸಹಿಸಿಕೊಳ್ಳಿ. ಏಕೆಂದರೆ ಮುಂದೊಂದು ದಿನ ಇದೇ ಪರಿಸ್ಥಿತಿ ನಮಗೂ ಸಹ ಬರಬಹುದು. ನಾವು ನಮ್ಮ ತಂದೆ ತಾಯಿಗೆ ಪ್ರೀತಿ ಕೊಡುವುದನ್ನು ನಮ್ಮ ಮಕ್ಕಳು ನೋಡಿದರೆ ನಮ್ಮ ಮಕ್ಕಳು ನಮಗೆ ಪ್ರೀತಿಯನ್ನು ಕೊಡುತ್ತಾರೆ. ಈ ಮೇಲಿನ ಅಂಶಗಳನ್ನು ನಾನು ಹೇಳುತ್ತಿಲ್ಲ, ತಮಗೆ ವಿನಂತಿಸಿಕೊಳ್ಳುತ್ತಿದ್ದೇನೆ. ತಂದೆ ತಾಯಿಯರ ಪ್ರೀತಿ ಮಾತ್ರ ಯಾವಾಗಲೂ ಉಚಿತ ಮತ್ತು ಧಾರಾಳ. ಅನಂತರದ ಎಲ್ಲ ಸಂಬಂಧಗಳಿಗೂ ಯಾವುದೇ ರೂಪದಲ್ಲಿ ಬೆಲೆ ತೆರಬೇಕಾಗುತ್ತದೆ. ಸಂಪೂರ್ಣ ಸೃಷ್ಟಿಯಲ್ಲೇ ತಂದೆ ತಾಯಿಗೆ ಮಿಗಿಲಾದುದು ಬೇರೇನೂ ಇಲ್ಲ, ಹೌದಲ್ವಾ? ನನ್ನ ವಿಡಿಯೋ ನೋಡುತ್ತಿರುವ ಆತ್ಮೀಯರಿಗೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಆತ್ಮೀಯರೇ, ನಾನು ಈ ವಿಡಿಯೋಗಳನ್ನು ಮಾಡುವ ಉದ್ದೇಶ ನನ್ನಲ್ಲಿ ಹೆಚ್ಚು ಜ್ಞಾನ ಇದೆ ಅಂತಲ್ಲ. ಈ ಜ್ಞಾನ ತಮ್ಮಲ್ಲಿಯೂ ಇರುತ್ತದೆ, ಆದರೆ ಕೆಲವೊಂದು ಬಾರಿ ಮರೆತು ಹೋಗಿರುತ್ತೇವೆ. ತಮ್ಮಲ್ಲಿರುವ ಜ್ಞಾನವನ್ನು ಬಡಿದು ಎಬ್ಬಿಸುವುದು ನನ್ನ ಉದ್ದೇಶವಾಗಿದೆ. ಉದಾಹರಣೆಗೆ ನೋಡಿ, ರಾಮಾಯಣದಲ್ಲಿ ಸೀತಾಮಾತೆಯನ್ನು ರಾವಣನು ಅಪಹರಿಸಿದ. ಅಶೋಕವನದಲ್ಲಿ ಇಟ್ಟಾಗ ಲಂಕೆಯನ್ನು ದಾಟಿ ಹೋಗಿ ಸೀತಾಮಾತೆಗೆ ಸಂದೇಶ ಮುಟ್ಟಿಸಬೇಕಾಗಿರುತ್ತದೆ. ಶ್ರೀರಾಮನ ಭಕ್ತನಾದ ಹನುಮಂತನಿಗೆ ಈ ಕಾರ್ಯ ಒಪ್ಪಿಸಲಾಗುತ್ತದೆ. ಹನುಮಂತನು ಸಮುದ್ರ ದಾಟಿ ಹೋಗಬೇಕಾಗಿರುತ್ತದೆ. ಆಗ ಅವನಲ್ಲಿರುವ ಶಕ್ತಿ ಹನುಮಂತನಿಗೆ ಗೊತ್ತಿರುವುದಿಲ್ಲ. ಅವನಲ್ಲಿರುವ ಶಕ್ತಿಯನ್ನು ಜಾಂಬವಂತನು ನೆನಪಿಸಿದಾಗ ಹನುಮಂತನಿಗೆ ತನ್ನ ಶಕ್ತಿಯ ಬಗ್ಗೆ ಅರಿವಾಗುತ್ತದೆ. ಹಾಗೆಯೇ ಆತ್ಮೀಯರೇ, ತಮ್ಮಲ್ಲಿಯೂ ಸಹ ಜ್ಞಾನವಿದೆ. ಇದನ್ನು ಎಚ್ಚರ ಮಾಡುವುದು, ಬಡಿದೆಬ್ಬಿಸುವುದು ನನ್ನ ಕಾರ್ಯವಾಗಿದೆ. ಸಂಸಾರ ಎಂಬ ಸಾಗರದಲ್ಲಿ ಎಲ್ಲರೂ ಒಂದಿಲ್ಲ ಒಂದು ಸಮಸ್ಯೆಯ ಸುಳಿಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇವೆ. ಅವುಗಳಿಂದ ಹೇಗೆ ಪಾರಾಗಬಹುದು, ಶಾಂತಿಯಿಂದ ಹೇಗೆ ಜೀವನ ಮಾಡಬಹುದು, ಸಫಲತೆಯನ್ನು ಹೇಗೆ ಸಾಧಿಸಬಹುದು, ನೆಮ್ಮದಿಯಿಂದ ಜೀವನ ಹೇಗೆ ಮಾಡಬಹುದು, ನಾವು ಭೂಮಿಯ ಮೇಲೆ ಹುಟ್ಟಿದ ಉದ್ದೇಶವೇನು, ದುಃಖದಿಂದ ಪಾರಾಗುವುದು ಹೇಗೆ, ನಿಸರ್ಗದಿಂದ ಏನನ್ನ ಕಲಿಯಬಹುದು ಮುಂತಾದ ವಿಷಯಗಳನ್ನೊಳಗೊಂಡ ಸಂದೇಶ ಸಾರುವ ವಿಡಿಯೋಗಳನ್ನು ಮಾಡುತ್ತಿರುವೆನು. ಒಟ್ಟಿನಲ್ಲಿ ನನ್ನ ಉದ್ದೇಶ ಎಲ್ಲ ನನ್ನ ಆತ್ಮೀಯರು ಸುಖ ಸಂತೋಷ ತಾವು ಬಯಸಿದ್ದನ್ನು ಸಾಧಿಸಿ ನೆಮ್ಮದಿಯಿಂದ ಜೀವನ ಸಾಧಿಸಲಿ ಎಂಬ ಆಸೆ ನನ್ನದು. ತಾವು ನನ್ನ ಜೊತೆ ಕೈಗೂಡಿಸಬೇಕೆಂದರೆ ಈ ವಿಡಿಯೋಗಳನ್ನು ಆದಷ್ಟು ನಿಮ್ಮ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. ಇದರಿಂದ ಅವರು ಸಹ ಜೀವನದ ಮಹತ್ವವನ್ನು ತಿಳಿಯಲಿ ಮತ್ತು ಶಾಂತಿ ನೆಮ್ಮದಿಯ ಜೀವನವನ್ನು ನಡೆಸಲಿ ಎನ್ನುವ ನನ್ನ ಉದ್ದೇಶವಾಗಿದೆ.